ಮಂಗ್ಲಮ್ಮ ಇವತ್ತಿಂದ ಯಾವುದೇ ಕಾರಣಕ್ಕೂ ನೀನು ನಿನ್ನ ರೂಮ್ ಇಂದ ಹೊರಗಡೆ ಕಾಲಿಡ್ಲೇಬಾರ್ದು ಭೈರಮ್ಮ ನೀವು ಮಾವಿನಕಾಯಿ ಕೇಳಿದ್ರಲ್ಲ ತಂದಿದ್ದೀನಿ ಅದ್ರ ಜೊತೆ ಈ ಹಣ್ಗಳ್ನು ತಿನ್ನಿ ಮರಿಬೇಡಿ ಬರ್ತೀನಿ ಥ್ಯಾಂಕ್ ಯು ಮಂಗ್ಲಮ್ಮ ಥ್ಯಾಂಕ್ ಯು ಸೋ ಮಚ್ ಅಕ್ಷತ್ ನಿಮ ಕಾಲ್ ನ ಪಿಕ್ ಮಾಡೋ ಪರಿಸ್ಥಿತಿ ಮಗುನ ಫೋರ್ ಮಂತ್ಸ್ ಆಗಿದಾಗ ನೋಡಿತ್ತು ಅದಾದ್ಮೇಲೆ ನೋಡೇ ಇಲ್ಲ ಹೇಗಿದೆ ಅಂತ ತಿಳ್ಕೊಳ್ಳೋಣ ಅಂದ್ರೆ ಡಾಕ್ಟರ್ ಬಳಿ ಯಾರು ನನ್ನ ಕರ್ಕೊಂಡು ಹೋಗ್ತಾ ಇಲ್ಲ ಅದಕ್ಕೆ ಅಮ್ಮ ನಿನ್ ಸೇರಲಿ ನನ್ ಮಗು ಪ್ರತಿ ತಿಂಗಳು ಹೇಗಿರ್ಬೋದು ಅಂತ ಡ್ರಾ ಈಗ ನನಗೆ ಎಂಟು ತಿಂಗಳು ಮಗು ಹೀಗಿರುತ್ತೆ ಎದ್ದೇಳಿ ಅಕ್ಷತಪ್ನವ್ರ ಬಂದವ್ರೆ ನಿಮ್ಮನ್ನ ಲಗ್ನ ಆಗಕ್ಕೆ ಒಪ್ಕೊಂಡವ್ರೆ ಬಿರೀನ್ ಹೇಳಿ ತಯಾರಾಗಿ ಏನ್ ಹೇಳ್ತಿದ್ಯಾ ನಿಜವಾಗ್ಲು ಹೌದಮ್ಮ ದಿಟ್ಟವಾಗ್ಲೂ ಬಂದವ್ರೆ ನಾನು ಜ್ಯೂಸ್ ಮಾಡ್ಬೇಕು ನಾನ್ ಹೋಗ್ತೀನಿ ನೀವು ಬಿರೀನ್ ಬಂದ್ಬಿಡಿ ಅಮ್ಮ ಅಂತೂ ಅಕ್ಷತ್ ನನ್ ಪಾಲ್ಗೆ ದೇವ್ರಾಗ್ ಬಂದ ಇನ್ಮೇಲೆ ನಾನು ನನ್ ಮಗು ನನ್ ಗಂಟ ನಮ್ದೆ ಒಂದು ಪುಟ್ಟ ಸಂಸಾರ ಇವತ್ತಿಗೆ ನನಗೆ ಒಂಬತ್ ತಿಂಗಳು ಇವತ್ತಿಂದ ನಿನ್ ಮಗಳು ಯಾವಾಗ್ಲೂ ನಗ್ತಿರ್ತಾಳೆ ನೀನ್ ನನ್ಗೋಸ್ಕರ ಇಷ್ಟು ದೂರ ಬರ್ತೀಯಾ ಅಂತ ಅನ್ಕೊಂಡಿರ್ಲಿಲ್ಲ ನಾನ್ ಈ ಪರಿಸ್ಥಿತಿ ಇದ್ರು ಕೂಡ ನೀನು ದೂರ ಇರ್ಲಿ ಹತ್ರ ಇರ್ಲಿ ನಾ ನಿನ್ನ ನೋಡ್ಲಿ ನೋಡ್ದೆ ಇರ್ಲಿ ನೀನ್ ಯಾವ ಪರಿಸ್ಥಿತಿ ಇದ್ರು ನಾ ನಿನ್ನನ್ ಮದ್ವೆ ಆಗ್ತೀನಿ ಐರ ಯಾಕೆ ಅಂದ್ರೆ ಇದೆಲ್ಲ ಆಗ್ತಿರೋದು ಒಂದು ಬಿಸ್ನೆಸ್ ಗೋಸ್ಕರ ಅಲ್ವಾ ಬಿಸ್ನೆಸ್ ಡೀಲಾ ನಿನ್ನ ಯಾರೇ ಹೊರಗ್ ಬರೋಕ್ ಹೇಳಿದ್ದು ಅಕ್ಷತ್ ನೀನ್ ಏನ್ ಹೇಳ್ದೆ ನೋಡೋ ಒಂದು ಬಿಸ್ನೆಸ್ ಡೀಲ್ಗೋಸ್ಕರ ನಾನು ನಿನ್ನ ಮದುವೆ ಆಗೋದಕ್ಕೆ ಕೊಪ್ಕೊಂಡಿದ್ದು ಇವತ್ತು ಅಷ್ಟೇ ಆ ಬಿಸ್ನೆಸ್ ಡೀಲ್ನ ನ ಉಳಿಸೋದಕ್ಕೋಸ್ಕರ ನಾನು ಮತ್ತೆ ಇಲ್ಲಿವರೆಗೂ ಬಂದಿರೋದು ನಿನಗೂ ಹೇಗಿದ್ರು ನನ್ನಂತ ಹ್ಯಾಂಡ್ಸಮ್ ಹುಡುಗ ಸಿಗ್ತಾನೆ ಇದು ಇಬ್ಬರಿಗೂ ಒಳ್ಳೆ ಡೀಲ್ ಅಲ್ವಾ ಡೌನ್ಲೋಡ್ ಮಾಡಿ ಪಾಕೆಟ್ ಎಫ್ ಮತ್ತು ಕೇಳಿ ಐರಾ